ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಶ್ರಾವಣ ಶಿವರಾತ್ರಿಯಂದು ಗ್ರಹಗಳ ಅತ್ಯಂತ ಶುಭಯೋಗ ರೂಪುಗೊಳ್ಳಲಿದೆ. ಈ ದಿನ ಚಂದ್ರನು ಕಟಕ ರಾಶಿಯಲ್ಲಿ ಚಲಿಸಲಿದ್ದಾನೆ. ಜೊತೆಗೆ ಆಶ್ಲೇಷ ನಕ್ಷತ್ರದಲ್ಲಿ ತನ್ನ ಸಂಚಾರವನ್ನು ಪ್ರಾರಂಭಿಸಲಿದೆ. ಈ ದಿನ ಹರ್ಷಣ ಯೋಗವೂ ಸಹ ತನ್ನ ಪ್ರಭಾವವನ್ನು ಬೀರಲಿದೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಹರ್ಷಣ ಯೋಗವು ಯಶಸ್ಸು ಮತ್ತು ಹೆಚ್ಚಿನ ಧನಲಾಭವನ್ನು ನೀಡಲಿದೆ. ಜೊತೆಗೆ ಸೂರ್ಯ ಮತ್ತು ಚಂದ್ರ ಶನಿಯೊಂದಿಗೆ ಸೇರಿ ಸಂಸಪ್ತಕ ಯೋಗ ಸೃಷ್ಟಿಯಾಗಲಿದೆ. ಶನಿದೇವ ತನ್ನದೇ ಆದ ಕುಂಭರಾಶಿಯಲ್ಲಿ ಚಲಿಸುವುದರಿಂದ ಶಶರಾಜಯೋಗ ರೂಪುಗೊಳ್ಳಲಿದೆ. ಹಾಗಾಗಿ ಶ್ರಾವಣ ಶಿವರಾತ್ರಿಯಂದು ಶಿವನಿಗೆ ನಿಮ್ಮ ರಾಶಿಗನುಸಾರವಾಗಿ ಅಭಿಷೇಕ ಮಾಡುವುದರಿಂದ ಪ್ರತಿಯೊಬ್ಬ ವ್ಯಕ್ತಿಯ ಎಲ್ಲ ಆಸೆಗಳು ಈಡೇರುವುದು. ಜೊತೆಗೆ ನಿಮ್ಮ ಧನವೃದ್ಧಿಯಾಗುವುದರೊಂದಿಗೆ ಯಶಸ್ಸು ಕೂಡ ಲಭಿಸುವುದು. ಅತ್ಯಂತ ಹೆಚ್ಚಿನ ಯೋಗವು ರೂಪುಗೊಳ್ಳಲಿದೆ. ಹಾಗಾಗಿ ನಿಮ್ಮ ರಾಶಿಯ ಅನುಸಾರ ಈ ದಿನ ಯಾವ ವಸ್ತುಗಳನ್ನು ಶಿವನಿಗೆ ಅಭಿಷೇಕದಲ್ಲಿ ಅರ್ಪಿಸುವುದು ಉತ್ತಮ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೇಷರಾಶಿ. ಶಿವನಿಗೆ ಬೆಲ್ಲದಿಂದ ಅಭಿಷೇಕ ಮಾಡಿ. ಶ್ರಾವಣ ಶಿವರಾತ್ರಿಯಂದು ಮೇಷರಾಶಿಗೆ ಸೇರಿದ ಜನರು ಪರಶಿವನಿಗೆ ಬೆಲ್ಲದ ನೀರನ್ನು ಅಭಿಷೇಕವಾಗಿ ಅರ್ಪಿಸಬೇಕು. ಜೊತೆಗೆ ಈ ರಾಶಿಗೆ ಸೇರಿದವರು ಜೇನುತುಪ್ಪ ಮತ್ತು ಹಾಲಿನ ಮಿಶ್ರಣವನ್ನು ಸಹ ಶಿವನಿಗೆ ಅರ್ಪಿಸಬಹುದು. ಆದರೆ ಇದೆಲ್ಲದಕ್ಕಿಂತ ಮೊದಲು ಬೆಲ್ಲದ ನೀರನ್ನು ಅರ್ಪಿಸುವುದರಿಂದ ನಿಮ್ಮ ಆಸೆಗಳೆಲ್ಲವೂ ಈಡೇರುವುದು. ಮೇಷರಾಶಿಯ ಭಕ್ತರು ಜೇನುತುಪ್ಪ ಮತ್ತು ಕಬ್ಬಿನ ರಸದಿಂದ ಶಿವನಿಗೆ ಅಭಿಷೇಕ ಮಾಡಬೇಕು. ಶಿವನಿಗೆ ಹೂವುಗಳನ್ನು ಅರ್ಪಿಸಿ. ಇದು ಆರೋಗ್ಯ ಮತ್ತು ಉದ್ಯೋಗದಲ್ಲಿನ ಅಡೆತಡೆಗಳನ್ನು ದೂರ ಮಾಡುತ್ತದೆ. ವೃಷಭ ರಾಶಿ. ಶಿವನಿಗೆ ಮೊಸರಿನಿಂದ ಅಭಿಷೇಕ ಮಾಡಿ. ಶ್ರಾವಣ ಶಿವರಾತ್ರಿಯಂದು ವೃಷಭ ರಾಶಿಗೆ ಸೇರಿದ ಜನರು ಶಿವನಿಗೆ ಮೊಸರಿನಿಂದ ಅಭಿಷೇಕ ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮಗೆ ಶುಭ ಫಲಗಳ ಪ್ರಾಪ್ತಿಯಾಗುವುದು. ಜೊತೆಗೆ ಶಿವನಿಗೆ ಅಕ್ಕಿ, ಬಿಳಿ ಶ್ರೀಗಂಧ ಮತ್ತು ಸಕ್ಕರೆಯನ್ನು ಸಹ ಅರ್ಪಿಸುವುದು ಒಳ್ಳೆಯದು. ವೃಷಭ ರಾಶಿಯ ಭಕ್ತರು ಹಾಲು ಮತ್ತು ಮೊಸರಿನೊಂದಿಗೆ ಶಿವನಿಗೆ ಅಭಿಷೇಕ ಮಾಡಬೇಕು. ಹೀಗೆ ಮಾಡುವುದರಿಂದ ಸಮೃದ್ಧಿ ಮತ್ತು ಸಂತೋಷ ತುಂಬಿದ ವೈವಾಹಿಕ ಜೀವನ ನಿಮ್ಮದಾಗುವುದು. ಮಿಥುನ ರಾಶಿ. ಶಿವನಿಗೆ ಕಬ್ಬಿನ ರಸದಿಂದ ಅಭಿಷೇಕ ಮಾಡಿ. ಶ್ರಾವಣ ಶಿವರಾತ್ರಿಯಂದು ಮಿಥುನ ರಾಶಿಗೆ ಸೇರಿದ ಜನರು ಶಿವಲಿಂಗಕ್ಕೆ ಕಬ್ಬಿನ ರಸದಿಂದ ಅಭಿಷೇಕ ಮಾಡುವುದು ಉತ್ತಮ. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿನ ಎಲ್ಲ ಸಮಸ್ಯೆಗಳು ದೂರವಾಗುವುದು. ಜೊತೆಗೆ ಎಲ್ಲದರಲ್ಲಿಯೂ ಯಶಸ್ಸು ಗಳಿಸುವಿರಿ. ಮಿಥುನ ರಾಶಿಗೆ ಸೇರಿದ ಜನರು ಈ ದಿನದಂದು ಶಿವನಿಗೆ ಗರಿಕೆಯನ್ನು ಅರ್ಪಿಸಬೇಕು. ಇದರಿಂದ ವೃತ್ತಿ ಮತ್ತು ಮಕ್ಕಳಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ದೂರವಾಗುವುದು. ಕಟಕ ರಾಶಿ. ಶಿವನಿಗೆ ಹಾಲು ಮತ್ತು ಸಕ್ಕರೆಯಿಂದ ಅಭಿಷೇಕ ಮಾಡಿ. ಶ್ರಾವಣ ಶಿವರಾತ್ರಿಯಂದು ಕಟಕ ರಾಶಿಗೆ ಸೇರಿದ ಜನರು ಮಹಾದೇವನಿಗೆ ಹಸುವಿನ ಹಾಲಿನೊಂದಿಗೆ ಸಕ್ಕರೆಯನ್ನು ಬೆರೆಸಿ ಅಭಿಷೇಕವನ್ನು ಮಾಡಿ. ಹೀಗೆ ಮಾಡುವುದರಿಂದ ಈ ರಾಶಿಗೆ ಸೇರಿದ ಜನರ ಬುದ್ಧಿ ಸಾಕಷ್ಟು ವೃದ್ಧಿಯಾಗುವುದು ಮತ್ತು ನಿಮ್ಮ ಎಲ್ಲ ಕೆಲಸಗಳಲ್ಲಿಯೂ ಯಶಸ್ಸು ಲಭಿಸುವುದು.
ಕಟಕ ರಾಶಿಯ ಅಧಿಪತಿ ಚಂದ್ರ. ಹಾಗಾಗಿ ಈ ರಾಶಿಗೆ ಸೇರಿದ ಜನರು ಈ ದಿನದಂದು ಶಿವನಿಗೆ ಹಾಲು ಮತ್ತು ಜೇನುತುಪ್ಪದಿಂದ ಅಭಿಷೇಕ ಮಾಡಬೇಕು. ಹೀಗೆ ಮಾಡುವುದರಿಂದ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಮತ್ತು ಅಪಘಾತಗಳಿಂದ ನಿಮಗೆ ರಕ್ಷಣೆ ದೊರಕುವುದು. ಸಿಂಹರಾಶಿ. ಶಿವನಿಗೆ ಸಕ್ಕರೆಯಿಂದ ಅಭಿಷೇಕ ಮಾಡಿ. ಶ್ರಾವಣ ಶಿವರಾತ್ರಿಯಂದು ಸಿಂಹರಾಶಿಗೆ ಸೇರಿದ ಜನರು ಪರಶಿವನಿಗೆ ಬೆಲ್ಲದ ನೀರು ಅಥವಾ ಜೇನುತುಪ್ಪ ಬೆರೆಸಿದ ನೀರನ್ನು ಅಭಿಷೇಕ ಮಾಡುವುದು ಒಳ್ಳೆಯದು. ಹೀಗೆ ಮಾಡುವುದರಿಂದ ನಿಮ್ಮ ಧನ ಸಂಪತ್ತು ಸಾಕಷ್ಟು ಹೆಚ್ಚಾಗುವುದು. ಸಿಂಹರಾಶಿಯ ಜನರು ಈ ದಿನದಂದು ಶಿವನಿಗೆ ಜೇನುತುಪ್ಪ ಮತ್ತು ಕಬ್ಬಿನ ರಸದಿಂದ ಅಭಿಷೇಕ ಮಾಡಬೇಕು. ಹೀಗೆ ಮಾಡುವುದರಿಂದ ಸಮೃದ್ಧಿ ಹೊಂದುವಿರಿ ಮತ್ತು ಸಂತಾನ ಭಾಗ್ಯದ ಪ್ರಾಪ್ತಿಯಾಗುವುದು. ಕನ್ಯಾ ರಾಶಿ. ಶಿವನಿಗೆ ಬಾಂಗ್ನಿಂದ ಅಭಿಷೇಕ ಮಾಡಿ. ಶ್ರಾವಣ ಶಿವರಾತ್ರಿಯಂದು ಕನ್ಯಾ ರಾಶಿಗೆ ಸೇರಿದ ಜನರು ಶಿವನಿಗೆ ಭಾಂಗ್ ಮಿಶ್ರಿತ ನೀರನ್ನು ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ನಿಮಗೆ ಉತ್ತಮವಾದ ಶುಭ ಫಲಗಳ ಪ್ರಾಪ್ತಿಯಾಗುವುದು. ಕನ್ಯಾ ರಾಶಿಯವರು ಶಿವನಿಗೆ ಗರಿಕೆ ಮತ್ತು ಮೊಸರಿನಿಂದ ಅಭಿಷೇಕ ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಒತ್ತಡ ಕಡಿಮೆಯಾಗುವುದು ಮತ್ತು ಜೀವನದಲ್ಲಿ ಸ್ಥಿರತೆ ನೆಲೆಸುತ್ತದೆ. ತುಲಾರಾಶಿ. ಶಿವನಿಗೆ ಮೊಸರು ಸುಗಂಧ ದ್ರವ್ಯದಿಂದ ಅಭಿಷೇಕ ಮಾಡಿ. ಶ್ರಾವಣ ಶಿವರಾತ್ರಿಯಂದು ತುಲಾರಾಶಿಗೆ ಸೇರಿದ ಜನರು ಮಹಾಶಿವನಿಗೆ ಮೊಸರು, ಸುಗಂಧ ದ್ರವ್ಯ ಮತ್ತು ಸಕ್ಕರೆಯನ್ನು ಮಿಶ್ರಣ ಮಾಡಿ ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ನಿಮಗೆ ಉತ್ತಮ ಆರೋಗ್ಯದ ಪ್ರಾಪ್ತಿಯಾಗುವುದು. ಜೊತೆಗೆ ಶಿವ ಮತ್ತು ಪಾರ್ವತಿ ದೇವಿಯ ಅಪಾರ ಕೃಪೆಯ ಪ್ರಾಪ್ತಿಯಾಗುವುದು. ಈ ರಾಶಿಯ ಜನರು ಶಿವನಿಗೆ ಹಾಲು ಮತ್ತು ಮೊಸರಿನೊಂದಿಗೆ ಅಭಿಷೇಕ ಮಾಡಬೇಕು. ಹೀಗೆ ಮಾಡುವುದರಿಂದ ಮದುವೆ ಮತ್ತು ಉದ್ಯೋಗದಲ್ಲಿ ಬರುವ ಅಡೆತಡೆಗಳು ನಿವಾರಣೆಯಾಗುತ್ತವೆ. ವೃಶ್ಚಿಕ ರಾಶಿ. ಶಿವನಿಗೆ ಪಂಚಾಮೃತದಿಂದ ಅಭಿಷೇಕ ಮಾಡಿ. ಶ್ರಾವಣ ಶಿವರಾತ್ರಿಯಂದು ವೃಶ್ಚಿಕ ರಾಶಿಗೆ ಸೇರಿದ ಜನರು ಶಿವನಿಗೆ ಪಂಚಾಮೃತ, ಮೊಸರು, ಹಾಲು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆಯಿಂದ ಅಭಿಷೇಕ ಮಾಡಬೇಕು. ಹೀಗೆ ಮಾಡುವುದರಿಂದ ಸಂತಾನ ಭಾಗ್ಯದ ಪ್ರಾಪ್ತಿಯಾಗುವುದು. ಜೊತೆಗೆ ಜೀವನದ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಹೊಂದುವಿರಿ. ಈ ರಾಶಿಯ ಜನರು ಕಬ್ಬಿನ ರಸ ಮತ್ತು ಜೇನುತುಪ್ಪ ಹಾಲಿನೊಂದಿಗೆ ಶಿವನನ್ನು ಪೂಜಿಸಬೇಕು. ಹೀಗೆ ಮಾಡುವುದರಿಂದ ವಿವಾದ ಮತ್ತು ಒತ್ತಡವನ್ನು ದೂರ ಮಾಡಬಹುದು. ಧನುರಾಶಿ. ಶಿವನಿಗೆ ಅರಿಶಿನ ಮಿಶ್ರಿತ ಹಾಲಿನಿಂದ ಅಭಿಷೇಕ ಮಾಡಿ. ಶ್ರಾವಣ ಶಿವರಾತ್ರಿಯಂದು ಧನುರಾಶಿಗೆ ಸೇರಿದ ಜನರು ಮಹಾರುದ್ರನಿಗೆ ಅರಿಶಿನ ಮಿಶ್ರಿತ ಹಾಲು ಅಥವಾ ನೀರಿನಿಂದ ಅಭಿಷೇಕ ಮಾಡಿ. ಜೊತೆಗೆ ಬಿಳಿ ಹೂವು ಅಥವಾ ನೀಲಿ ಹೂಗಳನ್ನು ಅರ್ಪಿಸಬೇಕು. ಧನುರಾಶಿಯವರು ಶಿವನಿಗೆ ಹಾಲು ಮತ್ತು ಜೇನುತುಪ್ಪದಿಂದ ಅಭಿಷೇಕ ಮಾಡಬೇಕು. ಶಿವನ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ಮತ್ತು ಆರತಿ ಮಾಡುವುದು ಒಳ್ಳೆಯದು. ಹೀಗೆ ಮಾಡುವುದರಿಂದ ನೀವು ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನು ಪಡೆಯುತ್ತೀರಿ. ಯಾವುದೇ ಅಡೆತಡೆ ನಿಮಗೆ ಎದುರಾಗುವುದಿಲ್ಲ.
ಮಕರ ರಾಶಿ. ಶಿವನಿಗೆ ತುಪ್ಪದಿಂದ ಅಭಿಷೇಕ ಮಾಡಿ. ಶ್ರಾವಣ ಶಿವರಾತ್ರಿಯಂದು ಮಕರ ರಾಶಿಗೆ ಸೇರಿದ ಜನರು ಮಹಾದೇವನಿಗೆ ತುಪ್ಪದಿಂದ ಅಭಿಷೇಕ ಮಾಡಬೇಕು. ಹೀಗೆ ಮಾಡುವುದರಿಂದ ಶಿವ ಬಹಳ ಬೇಗ ಸಂತೋಷ ಹೊಂದುತ್ತಾನೆ ಮತ್ತು ನಿಮ್ಮ ಎಲ್ಲ ಆಸೆಗಳು ಪೂರ್ಣಗೊಳ್ಳುವುದು. ಈ ರಾಶಿಯ ಜನರು ಗಂಗಾ ಜಲದಲ್ಲಿ ಬೆಲ್ಲವನ್ನು ಬೆರೆಸಿ ಶಿವನಿಗೆ ಅಭಿಷೇಕ ಮಾಡಬಹುದು. ಶಿವನಿಗೆ ಎಳ್ಳು ಮತ್ತು ನೀರನ್ನು ಅರ್ಪಿಸಿ. ಹೀಗೆ ಮಾಡುವುದರಿಂದ ಮಕ್ಕಳು ಮತ್ತು ಮದುವೆಗೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತವೆ. ಕುಂಭರಾಶಿ. ಶಿವನಿಗೆ ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿ. ಶ್ರಾವಣ ಶಿವರಾತ್ರಿಯಂದು ಕುಂಭರಾಶಿಗೆ ಸೇರಿದ ಜನರು ಶಿವನಿಗೆ ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಬೇಕು. ಈ ದಿನ ಶಿವನಿಗೆ ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡುವುದರಿಂದ ನಿಮ್ಮ ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟ ಎಲ್ಲವೂ ವೃದ್ಧಿಯಾಗುವುದು. ಮೀನರಾಶಿ. ಶಿವನಿಗೆ ಕೇಸರಿ ಮಿಶ್ರಿತ ಹಾಲಿನಿಂದ ಅಭಿಷೇಕ ಮಾಡಿ. ಶ್ರಾವಣ ಶಿವರಾತ್ರಿಯಂದು ಮೀನರಾಶಿಗೆ ಸೇರಿದ ಜನರು ಪರಶಿವನಿಗೆ ಕೇಸರಿ ಮಿಶ್ರಿತ ಹಾಲಿನಿಂದ ಅಭಿಷೇಕ ಮಾಡುವುದು ಉತ್ತಮ. ಹೀಗೆ ಮಾಡುವುದರಿಂದ ನಿಮ್ಮ ಮದುವೆಯಲ್ಲಿನ ಅಡೆತಡೆಗಳೆಲ್ಲವೂ ದೂರವಾಗುವುದು. ಇನ್ನು ಶ್ರಾವಣ ಸೋಮವಾರ ಈ ದೀಪ ಬೆಳಗಿದರೆ ಗ್ರಹ ದೋಷಗಳೆಲ್ಲ ಮಾಯ. ಎರಡು ಸಾವಿರದ ಇಪ್ಪತ್ನಾಲ್ಕರ ಶ್ರಾವಣ ಮಾಸದಲ್ಲಿ ನಮಗೆ ಶಿವನನ್ನು ಪೂಜಿಸಲು ಐದು ಸೋಮವಾರಗಳು ಸಿಗುತ್ತವೆ. ಶ್ರಾವಣ ಸೋಮವಾರದಂದು ಈ ದೀಪವನ್ನು ಶಿವನ ಮುಂದೆ ಬೆಳಗುವುದರಿಂದ ಭಕ್ತರು ಸುಖ, ಶಾಂತಿ, ಸಂತೋಷ, ನೆಮ್ಮದಿ ಹಾಗೂ ಸಮೃದ್ಧಿಯನ್ನು ಹೊಂದುತ್ತಾರೆ. ಐದು ಶ್ರಾವಣ ಸೋಮವಾರ ನಾವು ಬೆಳಗಬೇಕಾದ ದೀಪ ಯಾವುದು? ಶ್ರಾವಣ ಸೋಮವಾರ ಈ ದೀಪವನ್ನು ತಪ್ಪದೇ ಬೆಳಗಬೇಕು. ಶ್ರಾವಣ ಸೋಮವಾರ ದೀಪಗಳನ್ನು ಬೆಳಗುವುದು ಹೇಗೆ? ಶಿವನಿಗೆ ಪ್ರಿಯವಾದ ಶ್ರಾವಣ ಮಾಸದಲ್ಲಿ ಸೋಮವಾರದಂದು ಶಿವನಿಗೆ ದೀಪವನ್ನು ಬೆಳಗುವುದು ಹೆಚ್ಚಿನ ಮಹತ್ವವನ್ನು ಒಳಗೊಂಡಿದೆ. ಶ್ರಾವಣ ಮಾಸದ ಐದು ಸೋಮವಾರಗಳವರೆಗೆ ಶಿವನಿಗೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಈ ದೀಪವನ್ನು ಬೆಳಗಿಸುವಾಗ ನೀವು ಇದರಲ್ಲಿ ಕಲವ ದಾರವನ್ನು ಬಳಸಬೇಕೆಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇಲ್ಲಿ ನೀವು ಸಾಮಾನ್ಯವಾಗಿ ಬಳಸುವ ಹತ್ತಿಯ ಬತ್ತಿಯನ್ನು ದೀಪಕ್ಕೆ ಬಳಸಬಾರದು. ಕೆಂಪು ಅಥವಾ ಹಳದಿ ಬಣ್ಣದ ಕಲವ ದಾರವನ್ನು ತೆಗೆದುಕೊಂಡು ಶಿವನಿಗೆ ದೀಪವನ್ನು ಬೆಳಗಿಸಬೇಕು. ಇದರ ಹೊರತಾಗಿ ನೀವು ಜನಿವಾರದ ದಾರವನ್ನು ಕೂಡ ದೀಪದ ಬತ್ತಿಯಾಗಿ ಬಳಸಬಹುದು. ದೀಪವನ್ನು ಬೆಳಗಿಸುವ ಮೊದಲು ಕಲವ ದಾರವನ್ನು ತೆಗೆದುಕೊಂಡು ಕೈಯಲ್ಲಿ ಚೆನ್ನಾಗಿ ಹೆಣೆದು ಬತ್ತಿ ಆಕಾರಕ್ಕೆ ತಂದು ನಂತರ ಹಿತ್ತಾಳೆಯ ದೀಪದಲ್ಲಿ ಸಾಸಿವೆ ಎಣ್ಣೆಯನ್ನು ಸೇರಿಸಿ ಅದರಲ್ಲಿ ಕಲವ ದಾರವನ್ನು ನೆನೆಸಿ ದೀಪವನ್ನು ಬೆಳಗಿಸಬೇಕು. ಶ್ರಾವಣ ಸೋಮವಾರ ಈ ದೀಪವನ್ನು ಬೆಳಗಿಸಿ. ಶ್ರಾವಣ ಮಾಸದ ಎಲ್ಲ ಸೋಮವಾರವೂ ಶಿವಪೂಜೆಗೆ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಸಾವನ ಎಲ್ಲ ಐದು ಸೋಮವಾರಗಳಲ್ಲಿ ಶಿವನನ್ನು ಪೂಜಿಸುವಾಗ ಸಾಸಿವೆ ಎಣ್ಣೆಯ ದೀಪನ ಶಿವನ ಮುಂದೆ ಬೆಳಗಿಸಬೇಕು. ಇದಲ್ಲದೆ ಶುದ್ಧ ಹಸುವಿನ ತುಪ್ಪವನ್ನು ಬಳಸಿಕೊಂಡು ಕೂಡ ಶಿವನಿಗೆ ದೀಪವನ್ನು ಬೆಳಗಿಸಬಹುದು.
ನೀವು ಶಿವನ ಫೋಟೋ ಅಥವಾ ವಿಗ್ರಹವನ್ನು ಪೂಜಿಸುತ್ತಿದ್ದರೆ ಅದರ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಒಂದು ವೇಳೆ ನೀವು ಶಿವಲಿಂಗವನ್ನು ಪೂಜಿಸುತ್ತಿದ್ದರೆ ಅದರ ಮುಂದೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಇದರಿಂದ ನೀವು ಹೆಚ್ಚಿನ ಪ್ರಯೋಜನವನ್ನು ಪಡೆದುಕೊಳ್ಳುತ್ತೀರಿ. ಶ್ರಾವಣ ಸೋಮವಾರ ದೀಪ ಹಚ್ಚುವುದರ ಪ್ರಯೋಜನಗಳಿವು. ಶ್ರಾವಣ ಮಾಸದಲ್ಲಿ ಶಿವನನ್ನು ಪೂಜಿಸುವುದರೊಂದಿಗೆ ದೀಪವನ್ನು ಬೆಳಗುವುದು ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತದೆ. ಈ ದಿನದಂದು ಕಲವ ದಾರದಿಂದ ಬತ್ತಿಯನ್ನು ತಯಾರಿಸಿ ಆ ಬತ್ತಿಯಿಂದ ಶಿವನಿಗೆ ದೀಪವನ್ನು ಬೆಳಗುವುದು ಶಿವನ ಅಪಾರ ಅನುಗ್ರಹ ನಿಮ್ಮ ಮೇಲೆ ಇರುವಂತೆ ಮಾಡುತ್ತದೆ. ಅರ್ಧಕ್ಕೆ ನಿಂತು ಹೋದ ನಿಮ್ಮ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ವಿಶೇಷವೆಂದರೆ ಈ ರೀತಿ ಮಾಡುವುದರಿಂದ ಜಾತಕದಲ್ಲಿರುವ ಎಲ್ಲ ರೀತಿಯ ಗ್ರಹ ದೋಷಗಳು ನಿವಾರಣೆಯಾಗುತ್ತವೆ. ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸುತ್ತದೆ ಹಾಗೂ ಕೌಟುಂಬಿಕ ಸಮಸ್ಯೆಗಳು ದೂರವಾಗುವುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.